ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೀತಾ ಇದೆ, ಬೆಂಗಳೂರು ಚಲನಚಿತ್ರೋತ್ಸವ. ಹದಿನೇಳನೆಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಬೆಂಗಳೂರಿನಲ್ಲಿ. ಅದರ ರಾಯಭಾರಿಯಾಗಿ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಪ್ರಕಾಶ್ ರಾಜ್ ಅವರು ಆಯ್ಕೆಯಾಗಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೀತು. ಮುಖ್ಯಮಂತ್ರಿಗಳಿದ್ದರು, ವಿಧಾನ ಪರಿಷತ್ ಮಾನ್ಯ ಸಭಾಪತಿಗಳಾದ ಬಸವರಾಜ ಹೊರಟ್ಟಿ ಅವರಿದ್ದಾರೆ, ಇಂಟರ್ನ್ಯಾಷನಲ್ ಫಿಲಂ ಫ್ರಾಟರ್ನಿಟಿ ಇತ್ತು. ವಿಧಾನಸೌಧದಲ್ಲಿ ನಡೆಯುವ ಕಾರ್ಯಕ್ರಮ ಶಿವಾಜಿನಗರದ ವ್ಯಾಪ್ತಿಗೆ ಬರುತ್ತೆ. ಸ್ಥಳೀಯ ಶಾಸಕರು ಅಧ್ಯಕ್ಷರಾಗ್ತಾರೆ, Rizwan Arshad M L A. ಚಿತ್ರರಂಗದ ದೊಡ್ಡ ದೊಡ್ಡ ಗಣ್ಯರೆಲ್ಲ ಇದ್ದರು. ಪ್ರಕಾಶ್ ರಾಜ್ ಅವರು ಒಂದು ಆಗ್ರಹ ಮಾಡಿದ್ರು ಇದರಲ್ಲಿ, ಈ ಕಾರ್ಯಕ್ರಮದಲ್ಲಿ ಮಾತಾಡ್ತಾ, ಬೆಂಗಳೂರಿನಲ್ಲಿ ನಡೀತಾ ಇರುವ ಈ ಚಲನಚಿತ್ರೋತ್ಸವದಲ್ಲಿ ಪ್ಯಾಲೆಸ್ಟೈನ್ ಸಿನಿಮಾಗಳಿಗೆ ಅವಕಾಶ ಕೊಡಿ ಅಂತ. ಮೋದಿ ಸರ್ಕಾರ ಅವಕಾಶ ಕೊಡ್ತಿಲ್ಲ, ಚಲನಚಿತ್ರೋತ್ಸವದಲ್ಲಿ ಸಿನಿಮಾ ಆಯ್ಕೆ ವಿಷಯದಲ್ಲಿ ರಾಜಕೀಯ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ನಿರ್ಧಾರದ ವಿರುದ್ಧ ನಿಂತ್ಕೋಬೇಕು. ಪ್ಯಾಲೆಸ್ಟೈನ್ ಸಿನಿಮಾಗಳಿಗೆ ಕೇರಳ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ರಾಜಕೀಯ ಹುನ್ನಾರದ ವಿರುದ್ಧ ನಮ್ಮ ಸರ್ಕಾರ, ಅಕಾಡೆಮಿ ಪ್ರತಿಭಟಿಸಬೇಕು ಅಂತ. ಅದಕ್ಕೆ ರಿಜ್ವಾನ್ ಅರ್ಷದ್ ಅವರು ಹೇಳಿದ್ರು, ದೇಶದಲ್ಲಿ ಯಾರ ಒತ್ತಡಕ್ಕೂ ಒಳಗಾಗದೇ ಇರುವ ವ್ಯಕ್ತಿ ನಮ್ಮ ಸಿದ್ದರಾಮಯ್ಯನವರು. ಪ್ಯಾಲೆಸ್ಟೈನ್ ಇರಲಿ ಯಾವುದೇ ಇರಲಿ ಪ್ರದರ್ಶನ ಮಾಡ್ತೀವಿ ನಾವು, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗಿಲ್ಲ ಅಂದರೆ ಎಲ್ಲೂ ಆಗಲ್ಲ ಅಂತಂದ್ರು ಅವರು. ಕೇಳಿಸ್ಕೊಳ್ಳಿ, ಇಬ್ಬರು ಮಾತಾಡಿದ್ದು.
ರಾಜಕೀಯ ಪ್ರವೇಶ ಮಾಡಿದೆ. ಇಂತಹ ಅದ್ಭುತವಾಗಿ ನಡ್ಕೊಂಡು ಬರ್ತಿದ್ದಂತಹ ಈ ವರ್ಷದ ಉತ್ಸವಕ್ಕೆ ಪ್ಯಾಲೆಸ್ಟೀನಿಯನ್ ಸಿನಿಮಾಗಳನ್ನ ನಮ್ಮ ಕೇಂದ್ರ ಸರ್ಕಾರ ಪ್ರದರ್ಶನ ಮಾಡಕ್ಕೆ ಬಿಡ್ತಾ ಇಲ್ಲ. ಇನ್ನೊಬ್ಬರ ಕಥೆಗಳನ್ನ ತರುವುದಕ್ಕೆ ಆಗೋದಿಲ್ಲ ಅನ್ನೋ ನಿರ್ಬಂಧವನ್ನು ನಾವು ಹೇಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ? ಇದನ್ನ ಮೊನ್ನೆ ಕೇರಳದ ಫೆಸ್ಟಿವಲ್ನಲ್ಲೂ ಮಾಡಿದ್ರು. ಆದ್ರೆ ಅಲ್ಲಿಯ ಸರ್ಕಾರ ನಿಂತು ಆ ಪ್ರದರ್ಶನಗಳಿಗೆ ಅನುವು ಮಾಡಿಕೊಡ್ತು. ಆ ತರದ ಒಂದು ಪ್ರತಿರೋಧವನ್ನ, ಇದರ ಪ್ರತಿರೋಧ ನಾವು ಹೇಗೆ ಮಾಡಬೇಕು? ಒಂದು ಸರ್ಕಾರವಾಗಿ, ಮುಖ್ಯಮಂತ್ರಿಗಳಾಗಿ ನೀವು ಒಂದು ದೊಡ್ಡ ನಿಲುವನ್ನು ತಗೊಳ್ಬೇಕು ಅಂತ ಒಬ್ಬ ರಾಯಭಾರಿಯಾಗಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಬೆಂಗಳೂರಿನ ಚಲನಚಿತ್ರೋತ್ಸವದಲ್ಲಿ ನಿಮ್ಮ ರಾಜಕೀಯದ ಹುನ್ನಾರಗಳು ನಡೆಯೋಲ್ಲ ಅನ್ನೋದನ್ನ ಕರ್ನಾಟಕ ಸರ್ಕಾರವಾಗಲಿ, ಚಲನಚಿತ್ರ ಅಕಾಡೆಮಿ ಆಗಲಿ ಪ್ರತಿರೋಧಿಸಬೇಕು, ಪ್ರತಿಭಟಿಸಬೇಕು ಅಂತ ರಾಯಭಾರಿಯಾಗಿ ನಾನು ಒತ್ತಾಯಿಸ್ತಾ ಇದ್ದೇನೆ.
ಇಡೀ ದೇಶದಲ್ಲಿ ಅಂತ ರಾಜಕೀಯದ ವಿರುದ್ಧ ಕೆಲವೇ ಕೆಲವು ರಾಜಕೀಯ ನಾಯಕರು ಧೈರ್ಯದಿಂದ ಎದ್ದು ನಿಂತ್ಕೊಂಡು ಮಾತನಾಡ್ತಾ ಇದಾರಲ್ಲ, ಅದರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಒಬ್ರು. ಯಾವುದೇ ಭಯ ಇಲ್ಲದೆ ದೇಶದ ಇಷ್ಟೇ ಬಲಿಷ್ಠವಾದಂತ ಸರ್ಕಾರ ಇರಲಿ, ನಾಯಕ ಇರಲಿ, ಅವರ ಸರ್ಕಾರದಲ್ಲಿ ಯಾವುದೇ ರೀತಿಯ ಒತ್ತಡದಿಂದ ನಾವು ಕೆಲಸ ಮಾಡೋದಿಲ್ಲ. ಪ್ಯಾಲೆಸ್ತೀನಿಯನ್ ಸಿನಿಮಾ ಇರಲಿ, ವರ್ಲ್ಡಿನ ಬೇರೆ ಬೇರೆ ಭಾಗದ ಯಾವುದೇ ಸಿನಿಮಾ ಇರಲಿ, ನಮ್ಮ ವೇದಿಕೆ ಮೇಲೆ, ನಮ್ಮ ಸರ್ಕಾರದ ವೇದಿಕೆ ಮೇಲೆ ಅದು ಸರಿಯಾಗಿ ನಾವು ಪ್ರದರ್ಶನ ಮಾಡ್ತೀವಿ, ಮಾಡಬೇಕು, ಮಾಡಬೇಕಾಗುತ್ತೆ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಆಗದೆ ಇದ್ರೆ ಎಲ್ಲೂ ಆಗೋದಿಲ್ಲ.
ಇದರಲ್ಲಿ ರಾಜಕೀಯ.
ಈ ದೇಶದಲ್ಲಿ ಅಥವಾ ಪ್ರಪಂಚದ ಅನೇಕ ದೇಶಗಳಲ್ಲಿ ಜಾತ್ಯತೀತರು, ಪ್ರಗತಿಪರರು, ಜೀವಪರರು, ಮಾನವ ಹಕ್ಕುಪರರು, ಇನ್ನೇನು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರರು, ಪತ್ರಿಕಾ ಸ್ವಾತಂತ್ರ್ಯದ ಪರರು, ಹೀಗೆಲ್ಲ ಅನ್ನಿಸ್ಕೊಳ್ಬೇಕು ಅಂದರೆ ಇಂತಿಂಥ ವಿಷಯಗಳ ಬಗ್ಗೆ ಇಂತಿಂಥ ನಿಲುವುಗಳನ್ನು ಇಟ್ಕೊಂಡಿರಬೇಕು ಅನ್ನುವ ಅನ್ರಿಟನ್ ರೂಲ್ ಇದೆ ಒಂದು. ಇಂತಿಂಥ ವಿಷಯಗಳ ಬಗ್ಗೆ ಇಂಥ ನಿಲುವುಗಳನ್ನು ಇಟ್ಕೊಂಡಿದ್ರೆ ಅವ್ರು ನಾನು ಇಷ್ಟೋ ತನಕ ಹೇಳಿದ್ನಲ್ಲ ಆ ಕೆಟಗರಿಲಿ ಬರ್ತಾರೆ ಅನ್ನೋದೊಂದು ರೂಲ್ ಇದೆ, ಅನ್ರಿಟನ್ ರೂಲ್ ಇದೆ. ಅವುಗಳ ಪೈಕಿ ಪ್ಯಾಲೆಸ್ಟೈನ್ ಪರ ಮಾತಾಡಬೇಕು ಅನ್ನುವಂಥದ್ದು ಕೂಡ ಒಂದು. ಪ್ಯಾಲೆಸ್ಟೈನ್ ಪರ ಮಾತಾಡ್ಬೇಕು ನೀವು ಅಂತ ಅಂದರೆ ಮಾತ್ರ ಜೀವಪರರು, ಅಂದರೆ ಮಾತ್ರ ಪ್ರಗತಿಪರರು, ಅಂದರೆ ಮಾತ್ರ ಜಾತ್ಯತೀತರು ಅಂತ. ದುರಂತ ನೋಡಿ, ಇವತ್ತು ನೆಟ್ ಇವತ್ತನ ನೆನ್ನೆ ನೆಟ್ಫ್ಲಿಕ್ಸಿಗೆ ಬಂತು ದುರಂಧರ್ ಸಿನಿಮಾ. ದುರಂಧರ್ ಆ ಸಿನಿಮಾ ಭಾರತದ ಬೇಹುಗಾರನೊಬ್ಬ ಪಾಕಿಸ್ತಾನದಲ್ಲಿ ಬೇಹುಗಾರಿಕಾ ಚಟುವಟಿಕೆಗಳನ್ನು ನಡೆಸುವಂಥ ಕಥೆ. ಆ ಸಿನಿಮಾ ರಿಲೀಸ್ ಆದರೆ ಒಂದು ಸಮುದಾಯದ ವಿರುದ್ಧ ದ್ವೇಷ ಹರಡುವ ಸಿನಿಮಾ ಅಂತ ಈ ಕೆಟಗರಿಯಲ್ಲಿ ಬರುವ ಜನ ಮಾತಾಡಿದ್ರು. ಇರಬೇಕಾದ ಜಾಗದಲ್ಲಿ ಮೆದುಳಿದ್ದವರಲ್ಲಿ ಒಂದು ಪ್ರಶ್ನೆ ಬರುತ್ತ್ರಿ, ಭಾರತೀಯ ಬೇಹುಗಾರನೊಬ್ಬ ಪಾಕಿಸ್ತಾನದಲ್ಲಿ ವೇಷ ಮರೆಸಿಕೊಂಡು ಭಾರತದ ಪರವಾಗಿ ಕೆಲಸ ಮಾಡುವ ಕತೆ ಯಾಕೆ ಎರಡು ಸಮುದಾಯಗಳ ಮಧ್ಯೆ ದ್ವೇಷ ಹುಟ್ಟಿಸ್ಬೇಕು ಅನ್ನುವ ಪ್ರಶ್ನೆ ಇರಬೇಕಾದ ಜಾಗದಲ್ಲಿ ಮೆದುಳಿರುವಂಥ ಎಲ್ರಿಗೂ ಬರುತ್ತದು. ಯಾರೂ ಕೇಳಲಿಲ್ಲ ಅದನ್ನು, ಯಾರೂ ಕೇಳಲಿಲ್ಲ. ಇತ್ತೀಚೆಗೆ ಎ ಆರ್ ರೆಹಮಾನು ಅದು ಹೇಳಿದ್ರು, ಏನು ರಿಲಿಜಿಯಸ್ ರೀಸನ್ಸಿಂದ ನನಗೆ ಕೆಲಸ ಸಿಗ್ತಿಲ್ಲ ಅಂತ ಅನ್ನಿಸ್ತಿದೆ ಅಂತ. ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, Chhaava was a divisive movie ಅಂತ. ಛಾವಾ ಅಂತ ಒಂದು ಸಿನಿಮಾ ಬಂತು, ಅದು ಈ ದೇಶದಲ್ಲಿ ಸಂಭವಿಸಿದ ಘಟನೆಯ ಆಧಾರದ ಮೇಲೆ ಬಂದ ಸಿನಿಮಾ ರೀ. ಶಿವಾಜಿ ಮಹಾರಾಜರ ಮಗ ಸಂಭಾಜಿ ಮಹಾರಾಜರು ಜೀವಂತವಾಗಿ ಔರಂಗಜೇಬನ ಕೈಯಲ್ಲಿ ಸಿಕ್ಕು ನಲವತ್ತು ದಿನಗಳ ಕಾಲ ನರಕ ಯಾತನೆಯನ್ನು ಅನುಭವಿಸಿ ಅದು ಹೆಂಗೆ ಪ್ರಾಣ ಬಿಟ್ರು ಅನ್ನುವುದನ್ನು ತೋರಿಸುವ ಸಿನಿಮಾ. ಅದನ್ನ ಡಿವಿಸಿವ್ ಮೂವಿ ಅಂದ್ರಿ. ಡಿವಿಸ್ ಅಂದ್ರೆ ವಿಭಜಿಸುವ ಸಿನಿಮಾ ಅದು. ಆ ಸಿನಿಮಾಗಳನ್ನು ಮೆಚ್ಚಿಕೊಳ್ಳುವಂಥವರು, ಆ ಸಿನಿಮಾಗಳನ್ನು ಹಾಡಿ ಹೊಗಳುವಂಥವರು, ನಾನು ಅವಾಗ ಹೇಳಿದ್ನಲ್ಲ ಕ್ಯಾಟಗರಿ, ಅವರು ಜಾತ್ಯತೀತರ ಅನ್ನಿಸಿಕೊಳ್ಳೋದಿಲ್ಲ, ಕೋಮುವಾದಿಗಳಾಗ್ತಾರೆ, ಪ್ರಗತಿಪರರು ಅನ್ನಿಸಿಕೊಳ್ಳೋದಿಲ್ಲ, ಪ್ರಗತಿ ವಿರೋಧಿಗಳನ್ನಿಸ್ತಾರೆ, ಅಥವಾ ಯಥಾಸ್ಥಿತಿವಾದಿಗಳು ಅಂತ ಅವ್ರಿಗೆ ಇನ್ನೊಂದು ಹೆಸರು ಕೊಡಲಾಗಿದೆ. ಅವರು ಹಿಟ್ಲರ್ನ ಸಂತಾನದವರು, ಹಿಂಗೆ ಹಿಂಗೆಲ್ಲ ಏನೇನೋ ಅನ್ನಿಸ್ಕತ್ತಾರೆ ಅವರು. ಛಾವಾ ಮೂವಿ ಚೆನ್ನಾಗಿದೆ, ದುರಂಧರ್ ನೋಡಿದ್ರ, ಈ ರೀತಿಯಾಗಿ ಮಾತನಾಡುವವರು.
ಪ್ಯಾಲಿಸ್ತೇನ್ ಸಿನಿಮಾ ಪ್ರಚಾರ ಮಾಡಿ ಪ್ರಸಾರ ಮಾಡಬೇಕು ಅಂತ ಪ್ರಕಾಶ್ ರಾಜ್ ಅವರು ಯಾಕಂತಿದ್ದಾರೆ? ಏನು ಪ್ಯಾಲಿಸ್ತೇನ್ ಸಿನಿಮಾ? ಇಸ್ರೇಲಿನ ದೌರ್ಜನ್ಯಕ್ಕೆ ಒಳಗಾಗ್ತಾ ಇರುವ ಪ್ಯಾಲಿಸ್ಟೇನಿಯನ್ನರ ಪ್ಯಾಲಿಸ್ಟೇನಿಯನ್ನರು ಯಾರು ಅನ್ನುವುದರ ಬಗ್ಗೆ ಬೇರೆ ಡಿಬೇಟ್ ಇದೆ. ಆ ಭಾಗದಲ್ಲಿರುವವರ ಅಥವಾ ಗಾಜಾದ ಒಳಗಿರುವವರ, ವೆಸ್ಟ್ ಬ್ಯಾಂಕ್ನ ಒಳಗಿರುವವರ ನೋವಿನ ಕಥೆಗಳನ್ನು ಇಲ್ಲಿ ಹೇಳಿ ಅಂತ, ನೋವಿನ ಕಥೆಗಳನ್ನು ಹೇಳಿ, ಅವರು ಅನುಭವಿಸಿದ ದೌರ್ಜನ್ಯದ ಕಥೆಗಳನ್ನು ಹೇಳಿ ಅಂತ. ಅದಕ್ಕೆ ನಾನೇನು ವಿರೋಧ ಮಾಡ್ತಿಲ್ಲ. ಅಲ್ಲಿ ಏನು ನಡೀತಾ ಇದೆ ಅನ್ನೋದು ಹೇಳ್ಬೇಕು, ತೋರಿಸ್ಬೇಕು, ಅನ್ಡೌಟೆಡ್ಲಿ. ಆದರೆ ನಮ್ಮ ದೇಶದಲ್ಲಿ ದೌರ್ಜನ್ಯ ಅನುಭವಿಸಿದವರ ಕಥೆ ಬಂತಲ್ಲ, ಕಾಶ್ಮೀರಿ ಫೈಲ್ಸ್, ತುಂಬ ಹಿಂದೆ ಅಲ್ಲ ಸ್ವಾಮಿ, ನೈನ್ಟೀನ್ ನೈಂಟೀಸ್, ನಾವೆಲ್ಲ ಹುಟ್ಟಿದ ಮೇಲೆ ನಡೆದಿದ್ದ ದೌರ್ಜನ್ಯ ಅದು. ನಾಲ್ಕು ಲಕ್ಷ ಕಾಶ್ಮೀರಿ ಪಂಡಿತರನ್ನ ಅವರು ಹುಟ್ಟಿದ ಮನೆ ಮಠ ಎಲ್ಲ ಬಿಟ್ಟು, ಅವರು ಅವರು ಆರಾಧಿಸ್ತಾ ಇದ್ದ ದೇವಸ್ಥಾನಗಳೆಲ್ಲ ಬಿಟ್ಟು ಓಡಿಸ್ಬಿಟ್ರು, ಎಲ್ಲ ಬಿಟ್ಟು ಓಡಿಸ್ಬಿಟ್ರು. ಅದರ ಮೇಲೆ ಆ ಕಥೆನಿಟ್ಕೊಂಡು ವಿವೇಕ್ ಅಗ್ನಿಹೋತ್ರಿ ಅನ್ನುವಂಥ ನಿರ್ದೇಶಕ ಒಂದು ಸಿನಿಮಾ ಮಾಡಿದ್ರೆ ಪ್ರೊಪಗಂಡ ಮೂವಿ, ಪ್ರೊಪಗಂಡ ಮೂವಿ ಅಂದ್ಬಿಟ್ರಿ ಅದಕ್ಕೆ. ನಮ್ಮ ದೇಶದಲ್ಲಿ ಮನೆ ಮಠ ಕಳ್ಕೊಂಡು ಬೀದಿಗೆ ಬಿದ್ದು ನರಕ ಯಾತನೆ ಅನುಭವಿಸಿದವರ ಕಥೆ ನಿಮಗೆ ಪಥ್ಯ ಆಗೋದಿಲ್ಲ, ಪಥ್ಯ ಆಗೋದಿಲ್ಲ ನಿಮಗೆ. ಫಿಲಮ್ ಫೇರ್ ಫೆಸ್ಟಿವಲ್ನಲ್ಲಿ ಪ್ಯಾಲೆಸ್ಟೈನ್ ಸಿನಿಮಾ ಯಾಕೆ ತೋರಿಸೋದಿಲ್ಲ ಅಂತೀರಿ ನೀವು? ಕೇರಳದಲ್ಲಿ ತೋರಿಸ್ತಾ ಇದ್ದಾರೆ ಅಂದರು. ಕೇರಳದಲ್ಲಿ ಪ್ಯಾಲೆಸ್ಟೈನ್ ಸಿನಿಮಾ ತೋರಿಸಿದ್ದು ಮಾತ್ರ ಅಲ್ಲ, ಹಮಾಸ್ ಭಯೋತ್ಪಾದಕ ಸಂಘಟನೆಯ ಪೊಲಿಟಿಕಲ್ ವಿಂಗ್ನ ನಾಯಕ ಖಾಲಿದ್ ಮೆಶಾಲ್ ಆತ ಕೇರಳದಲ್ಲಿ ಆಯೋಜನೆಗೊಂಡಿದ್ದ ಒಂದು ಸಭೆಯಲ್ಲಿ ಆನ್ಲೈನ್ನಲ್ಲಿ ಭಾಷಣವನ್ನು ಮಾಡ್ದ. It is possible there, it is possible. ಇದು ಪ್ರಜಾಪ್ರಭುತ್ವ. Everybody wants to play to the gallery. ನಮ್ಮ ಎಲ್ಲರ ಒಳಗೆ ಒಂದು ಈ ಆತ್ಮಸಾಕ್ಷಿಯ ಮೀಟರ್ ಅಂತಿರ್ಬೇಕು, ಆತ್ಮಸಾಕ್ಷಿಯ ಮೀಟರ್. ಅದರ ಮುಳ್ಳು ಮುರಿದೋಗಿದೆಯಾ ಅಂತ ನೋಡ್ಕೊತಿರ್ಬೇಕು ನಾವು ಅವಾಗ ಅವಾಗ. ಟೈಮ್ ಮುಗೀತು, thank you. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.